Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಒಳ್ಳೆ ಮಟನ್ ಸಾರು ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ನಾನು ಮಾಡ್ತಿರೋದಲ್ಲ, ನಮ್ಮ ಭಾವ ಮಾಡ್ತಿರೋದು. ಬೇಸಿಕಲಿ ಅವರು ಮಂಡ್ಯದವರು. ಸೊ ಅವ್ರಿಗೆ ಎಲ್ಲ ಥರ ಈ ನಾನ್ ವೆಜ್ ಕುಕ್ ಮಾಡೋದಕ್ಕೆ ಗೊತ್ತು ಆಯಿತಾ. ಸೊ ಸೂಪರಾಗಿರೋ ಒಂದು ಮಟನ್ ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ ಇವತ್ತು. ಸಿಂಪಲಾಗಿ ಮಾಡಿದ್ರು, ನಿಜ ಹೇಳಬೇಕಂದ್ರೆ ತುಂಬ ಸಿಂಪಲಾಗಿ ಮಾಡಿದ್ರು. ಬಟ್ ಟೇಸ್ಟು ಮಾತ್ರ ಹೆಂಗಾಗಿತ್ತು ಅಂದರೆ, ನಿಜ ನಾನೊಂದು ಹೇಳಲ್ಲ, ನನಗೆ ಅಡುಗೆ ವಿಷಯದಲ್ಲಿ ಸ್ವಲ್ಪ ಒಪ್ಸೋದು ಭಾರಿ ಕಮ್ಮಿ. ಅಂದರೆ ಪಟ್ಟಂತ ಹೇಳ್ಬಿಡ್ತೀನಿ ಇದರಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಹೇಳಲ್ಲ, ನನಗೆ ನಾನು ಹೇಳ್ಕೊಂಬಿಡ್ತೀನಿ ಇದರಲ್ಲಿ ಇದು ಕಮ್ಮಿ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಹೇಳದೇ ಇದ್ರು. ಬಟ್ ನನಗೆ ಇದು ಮಟನ್ ಸಾರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಲ್ಮೋಸ್ಟ್ ನನಗೊಂಥರ ಹೇಗೆ ಅಂದರೆ, ಯಾವಾಗಲೂ ನನಗೆ ನಾನ್ ವೆಜ್ನ ನಾನು ಕುಕ್ ಮಾಡಿದ್ರೆ ಮತ್ತು ನೆಕ್ಸ್ಟ್ ನನಗೆ ತಿನ್ನೋದಕ್ಕೆ ಆಗ್ತಿರಲಿಲ್ಲ. ಅಂದರೆ ಅದೊಂಥರ ಮಾಡಿರ್ತೀವಲ್ವ, ತುಂಬ ಟೈಮ್ ತೊಗೊಳುತ್ತೆ ಸ್ವಲ್ಪ. ಅದು ಕಣ್ಣಲ್ಲಿ ನೋಡಿರ್ತೀವಿ, ಮಸಾಲೆ ನೋಡಿರ್ತೀವಿ, ಮಟನೆಲ್ಲ ಹಂಗಂಗೆ ನೋಡಿರ್ತೀವಲ್ಲ, ಅದು ತಿನ್ನೋಕ್ಕೆ ಆಗ್ತಿರಲಿಲ್ಲ. ಎವ್ರಿ ಟೈಮ್ ಮಾಡಿದಾಗ ನಾನು ಸ್ವಲ್ಪ ಟೈಮ್ ತೊಗೋತಿದ್ದೆ, ಅಂದರೆ ಮಾಡಿದ ತಕ್ಷಣವೇ ಊಟನೇ ಮಾಡ್ತಿರಲಿಲ್ಲ ನಾನು ಆಯಿತಾ. ಬಟ್ ಈ ಸರಿ ನನಗೆ ಬೇರೆಯವ್ರು ಮಾಡಿಕೊಟ್ಟಿರೋದಲ್ವ, ಮಾಡಿಕೊಟ್ಟಿದ್ದಕ್ಕೆ ಪಟ್ಟಂತ ರೆಡಿಯಾಗಿದ್ದ ತಕ್ಷಣ ಬಿಸಿ ಬಿಸಿ ಸಾರು ಮುದ್ದೆ ಎಲ್ಲ ಹಾಕ್ಕೊಂಡು ತಿಂದ್ಬಿಟ್ಟೆ. ನಂಗೆ ಅಷ್ಟಿಷ್ಟ ಆಯ್ತು ಆ್ಯಕ್ಚುಲಿ ಮಟನ್ ಸಾಂಬಾರು. ಬನ್ನಿ ಇವತ್ತಿನ ಹಾಗಾದರೆ ಒಂದು ಮಟನ್ ಸಾರು ರೆಸಿಪಿ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮ್ಯಾಟೊ, ಅದಾದಮೇಲೆ ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕು. ಕೆಂಪು ಖಾರದ ಪುಡಿ, ಮತ್ತು ನಿಮಗೆ ಸಾಂಬಾರು ಕೆಂಪು ಕಲರ್ ಬರಬೇಕು ಅಂದರೆ ಮಟನ್ ಸಾರು ಪುಡಿ ಕೆಂಪಗೆ ಮಾಡಿಸಿರ್ಬೇಕು ನೀವು. ನಮ್ಮ ಮನೇಲಿ ಮಟನ್ ಸಾರು ಪುಡಿ ನಾವು ಮಾಡಿಸಿರ್ಲಿಲ್ಲ, ಓಕೆನಾ. ಹಾಗಾಗಿ ಇರೋ ಪೌಡ್ರನ್ನೇ ಮಿಕ್ಸ್ ಮಾಡಿಕೊಂಡು ಹಾಗೆ ಮಾಡಿದ್ವಿ. ಸ್ವಲ್ಪ ಸಾಂಬಾರು ಕೆಂಪಗೆ ಬರಲಿಲ್ಲ, ಬಟ್ ನಾನು ಮನೇಲಿ ಹೇಗೆ ಮಾಡ್ತೀನಲ್ಲ ಆ ರೀತಿ ಬಂದಿತ್ತು. ಒಂದು ಅಡುಗೆಗೆ ತುಂಬ ಜನ ಕೈ ಹಾಕ್ಬಾರ್ದು, ಹಾಳಾಗ್ಬಿಡತ್ತೆ ಯಾವಾಗ್ಲೂ ಅಷ್ಟೇ. ಇವು ಜೋಡಿಸ್ಕೊಡೋರು ಒಬ್ಬರಾದರೆ ಅಲ್ಲಿ ಅಡುಗೆ ಮಾಡೋರು ಒಬ್ಬರಾಗಬೇಕು, ಆವಾಗ ಅದು ಕರೆಕ್ಟಾಗಿ ಬರುತ್ತೆ. ಎಲ್ಲ ಒಂದು ಸರಿ ಉಪ್ಪು ಒಬ್ರು ಹಾಕೋದು, ಒಬ್ಬರು ಖಾರ ಒಂದು ಸರಿ ಹಾಕೋದು, ಮಸಾಲೆ ಒಬ್ಬರು ಹಾಕೋದು, ಹಂಗೆ ಮಾಡಬಾರ್ದು ಯಾವಾಗ್ಲೂ ಅಡುಗೆ. ಯಾಕಂದರೆ ಯಾವುದು ಎಷ್ಟು ಬೇಯ್ತಾ ಇದೆ ಅಂತ ಒಬ್ಬರಿಗೆ ಗೊತ್ತಿರುತ್ತೆ. ಹಾಗಾಗಿ ಒಬ್ಬರು ಜೋಡಿಸ್ಕೊಡೋರಾದರೆ ಒಬ್ಬರು ಅಡುಗೆ ಮಾಡಬೇಕು, ಆ ರೀತಿ ಮಾಡಬೇಕು. ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಮಟನ್ ಮಾತ್ರ ತುಂಬ ಅಲ್ಟಿಮೇಟಾಗಿ ಕೊಟ್ಟಿದ್ದರು. ನಾನು ಪ್ರತಿ ಸರಿ ತರೋದು ಅವ್ರ ಹತ್ರನೇ, ಅವ್ರು ತುಂಬ ಚೆನ್ನಾಗಿ ಮಟನ್ ಕೊಟ್ಟಿದ್ದರು.
ಇಲ್ಲಿ ಅಂದ್ಬಿಟ್ಟು ಫಸ್ಟು ಇದು ಮಾಡಿ ಬೇಯಿಸ್ಕೊತೀವಿ, ಆಮೇಲೆ ಹಂಗ.
ಆಮೇಲೆ ಹಂಗೆ ಮಾಡೋಣ ಬಿಡಿ.
ಇಲ್ಲ,
ನಮ್ಮ ಸೈಡು ಮಟನು ಇದಿರ್ತಲ್ಲ.
ಎಳೆ ಮಟನ್ ಇರುತ್ತೆ.
ಎಳೆ ಮಟನ್ ಆದ್ರೆ ಹಂಗೆ ಮಾಡ್ಬೋದು.
ಫ್ರೆಶ್ ಇರುತ್ತೆ ಮತ್ತೆ ಅಲ್ಲಿ.
ನೀವ್ ಹೆಂಗ್ ಮಾಡ್ತೀರಾ ಹಂಗೆ ಮಾಡಿ.
ಅಲ್ಲಿ ಒಂದ್ಸತಿ ಮಳವಳ್ಳಿಯಿಂದ ತಂದ್ಕೊಡಮ್ಮಿ ಮಟನ್. ಅಲ್ಲಿ ತುಂಬಾ ಫ್ರೆಶ್ ಇರುತ್ತೆ. ಆಗ ಮರಿ ಕುಯ್ದು ಹಾಕೊಡ್ತಾರೆ ಮಟನ್.
ನಮ್ ಚಂದನಂದು ಪಾಪು ಇದು ಮಾಡ್ಸಿದ್ರು, ತುಂಬಾ ಚೆನ್ನಾಗ್ ಮಾಡ್ಸಿದ್ರು ಮಂಡ್ಯದಲ್ಲಿ.
ಹಾ ಹಾ.
ಅದು ಏನ್ ಗೊತ್ತಾ, ಜನ ಬಂದ್ರೆ ಸರಿ, ಜನ ಬರ್ಬೇಕು ಚೆನ್ನಾಗಿ.
ಒಂದ್ 100 ಜನ ಸೇರ್ಬೇಕು.
ಹಾ, ಇಲ್ಲ ಇಲ್ಲೆಲ್ಲ ಏನು ಅಷ್ಟೊಂದೇನ್ ಬರಲ್ಲ ಯಾರು.
ನಾನ್ ವೆಜ್
ಏನೊಂದು 60-70 ಜನ ಬಂದ್ರೆ.
ಅಷ್ಟೇ.
ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ಮಟನ್ನ ಫಸ್ಟ್ ಬೇಯಿಸ್ಕೊಂಬಿಡ್ತಿದ್ದೆ, ಅದಾದಮೇಲೆ ಖಾರ ಹಾಕಿ ಕುದಿಸ್ತಿದ್ದೆ. ಸಮ್ಟೈಮ್ಸ್ ಏನಾಗುತ್ತೆ, ಮಟನ್ ಏನಾದ್ರು ಎಳೆ ಇದ್ಬಿಟ್ರೆ ಆವಾಗ ಬೆಂದೋಗ್ಬಿಡುತ್ತೆ ಜಾಸ್ತಿ. ಓಕೆ, ಅದಕ್ಕೆ ಭಾವ ಹೆಂಗೆ ಮಾಡಿದ್ರಂದರೆ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಬೇಯಿಸಿದ್ರು. ಅದು ಕೂಡ ತುಂಬ ಚೆನ್ನಾಗಾಯಿತು. ಏನಕ್ಕೆಂದರೆ ಮಟನ್ ತುಂಬ ಎಳೆದಾಗಿತ್ತು, ಉಪ್ಪು ಖಾರ ಹುಳಿ ಪರ್ಫೆಕ್ಟ್, ಎಲ್ಲ ಬ್ಯಾಲೆನ್ಸ್ಡ್ ಆಗಿತ್ತು ಲಾಸ್ಟಲ್ಲಿ. ನಾನು ಈ ಥರನೂ ಮಾಡ್ತೀನಿ, ಬಟ್ ಏನಂತ ಹೇಳಿದ್ರೆ ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಯಾವುದು ಸಾಂಬಾರಾಗಲಿ ನೀವು ನಾನ್ ವೆಜ್ ಮಾಡಿದ್ರೆ ಅದು ಆ ನಾನ್ ವೆಜ್ ನೀವು ಏನು ತೊಗೊಂಬರ್ತೀರ, ಚಿಕನ್ ಅಥವಾ ಮಟನ್ನು, ಅದು ಆ ಮಟನ್ ಮೇಲೇ ಡಿಪೆಂಡ್ ಆಗುತ್ತೆ, ಮೀಟ್ ಮೇಲೇ ಡಿಪೆಂಡ್ ಆಗುತ್ತೆ, ಆಯಿತಾ. ಇವಾಗ ಒಂದು ಸ್ವಲ್ಪ ಅವರು ಅವತ್ತಿಂದ ಅವತ್ತೇ ಫ್ರೆಶ್ಶಾಗಿ ಕೊಟ್ಟಿಲ್ಲ ನಮಗೆ, ಒಂದು ಸ್ವಲ್ಪ ಫ್ರೀಝರಲ್ಲೆಲ್ಲ ಇಟ್ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಆ ಟೇಸ್ಟ್ ಒಂಚೂರು ಅಷ್ಟಕ್ಕಷ್ಟೇ ಸಾಂಬಾರ್ದು. ಬಟ್ ನಾನು ಎಲ್ಲಿ ತರ್ತೀನಲ್ವ, ಅವರು ಪರ್ಫೆಕ್ಟ್ ಅವತ್ತಂದರೆ ಅವತ್ತೇ ಅವ್ರ ಹತ್ರ ಇನ್ಫ್ಯಾಕ್ಟ್ ಬೇಗನೆ ಖಾಲಿ ಆಗಿಬಿಡತ್ತೆ. ಸಂಡೇ ಟೈಮೆಲ್ಲ ಅವ್ರಿಗೆ 10 ಗಂಟೆ ಮೇಲೆ ಹೋದರೆ ಅವ್ರ ಹತ್ರ ಇರೋದೇ ಇಲ್ಲ. ಆ ರೀತಿ ಅವತ್ತಿಂದ ಕಡ್ದು ಅವತ್ತೇ ಕೊಟ್ಬಿಡ್ತಾರೆ. ಆ ಥರ ತುಂಬ ಚೆನ್ನಾಗೆ ಕೊಡ್ತಾರೆ ಮಟನ್ ಮಟ್ಟಿಗೆ ಮಾತ್ರ. ಆಮೇಲೆ ನಾನು ಹೆಂಗೆ ಹಾಕ್ಸ್ತೀನಂದರೆ ಪೀಸ್ಗಳನ್ನ 1 kg mutton 5 extra ನಲ್ಲಿ ಪೀಸು, ಮಟನ್ ಜೊತೆಗೆ ಒಂದು ಬರುತ್ತೆ, ಅದ್ರ ಜೊತೆ 5 ಎಕ್ಸ್ಟ್ರಾ ನಲ್ಲಿ ಪೀಸು, because ಪಾಪುನೂ ತಿಂತಾಳೆ ಆ್ಯಂಡ್ ಅವಳಿಗೆ ಗೊತ್ತಾಗ್ಬಿಟ್ಟಿದೆ ಹೆಂಗೆ ಮಟನ್ನು ಇದನ್ನು ತಿನ್ನೋದಂತ ಹೇಳ್ಬಿಟ್ಟು. ಹಾಗಾಗಿ ಅವಳಿಗಂತ ನಾನು ಎಕ್ಸ್ಟ್ರಾ ನಲ್ಲಿ ಓಡಿಸ್ತೀನಿ, 5 ನಲ್ಲಿ ಓಡಿಸ್ತೀನಿ, ಮತ್ತು ಲೈನ್ಸ್ಗಳೆಲ್ಲ ಹಾಕಿಸ್ತೀನಿ. ಇಲ್ಲಿ ಹೆಂಗಂದರೆ ನಾವು ಯಾವ ಥರದ್ದು ಕೇಳ್ತೀವಿ ಅದೇ ರೀತಿಯೇ ಕೊಡ್ತಾರೆ. ಓಕೆ,
ಇಬ್ರು ಟಿ ಟಿ ಅಲ್ವಾ?
ಹೌದು,
ಲಕ್ಷ್ಮಿ ತನ್ವಿ.
ಮಂಡ್ಯ ಸ್ಟೈಲ್ ಮಟನ್ ಸಾರು.
ಮಟನ್ ಸಾರಿಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ರೂ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ನಮ್ಮಮ್ಮ ಮಟನ್ ಲಿವರು ಜಾಸ್ತಿ ತಿಂತಾರೆ, ಅವರಿಗೆ ಸಪ್ರೇಟಾಗಿ ನಾನು 200 ಗ್ರಾಮ್ಸ್ನ ತರಿಸಿರ್ತೀನಿ. ಏನಾದ್ರು ಚಾಕ್ನ ಥರ ಮಾಡ್ಕೊಂಡು ತಿನ್ನಬೇಕು ಅಂತ ಅವ್ರು ಏನಾದ್ರು ಅಂದ್ಕೊಂಡ್ರೆ ಮಾಡ್ಕೊಂಡು ತಿನ್ನಲಿ ಅಂದ್ಬಿಟ್ಟು 200 ಗ್ರಾಮ್ಸು ಎಕ್ಸ್ಟ್ರಾ ಅಮ್ಮಂಗಂತಲೇ ಮಟನ್ ಲಿವರ್ ತರಿಸ್ತೀನಿ ನಾನು. ನೋಡಿ ಇವಾಗ ಸಾಂಬಾರು ರೆಡಿಯಾಗಿದೆ, ಸಖತ್ತಾಗಿತ್ತು, ಒಳ್ಳೆ ಬ್ಯಾಟಿಂಗ್ ಮಾಡಿದ್ದೀನಿ ನಾನಂತೂ.
ಈಗ ನೆಕ್ಸ್ಟ್ ಡೇ ಕೀಕಿಗೆ ಸ್ನಾನ ಮಾಡಿಸ್ಬೇಕಿತ್ತು. ಅವಳಿಗೂ ಪಾಪ ಸ್ನಾನ ಮಾಡಿಸ್ದೆ ತುಂಬ ದಿನ ಆಗಿತ್ತು. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿತ್ತು, ಬಿಸಿನೀರು ನಮಗೆ ಬಿಸಿನೀರು ಇರ್ತಿರ್ಲಿಲ್ಲ ಸ್ನಾನ ಮಾಡೋಕ್ಕೆ. ಹೆಂಗೋ ಹಂಗೆ ಹಿಂಗೆ ಇದು ಮಾಡಿದ್ವಿ, ಒಳ್ಳೆ ಬಿಸಿಲು ಬಂದಿತ್ತು. ಹಾಗಾಗಿ ಇವಾಗ ಕಿಕ್ಕಿಗೆ ಸ್ನಾನ ಮಾಡಿಸಿ ಎಲ್ಲ ಡ್ರೈ ಮಾಡ್ತಾಯಿದ್ದೀನಿ. ಅವಳಿಗೆ ಟ್ರಿಮ್ ಮಾಡಿಸ್ಬೇಕು, ಒಂಚೂರು ಚಳಿಗಾಲ ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಟ್ರಿಮ್ ಮಾಡಿಬಿಡ್ತೀನಿ ನಾನೇ ಮನೇಲಿ. ಅವಳು ಆರಾಮಾಗಿರ್ತಾಳೆ ಸಮ್ಮರ್ ಅಷ್ಟರಲ್ಲಿ. Because ತುಂಬ ಕೂದಲು ಇದ್ದರೆ ಅವ್ರಿಗೆ ಅದೊಂಥರ ಪ್ರೊಟೆಕ್ಷನ್ ಇವಾಗ ಈ ಚಳಿಗಾಲ ಮಳೆಗಾಲದಲ್ಲಿ. ಬಟ್ ಸಮ್ಮರ್ ಬಂದರೆ ತುಂಬ ಹಿಂಸೆ ಪಡ್ತವೆ, ಹಾಗಾಗಿ ಸಮ್ಮರ್ ಟೈಮಲ್ಲಿ ಟ್ರಿಮ್ ಮಾಡಿಸ್ಬಿಡ್ತೀನಿ. ಮತ್ತು ಸುಮಾರು ಜನ ಕೇಳ್ತೀರಾ, ಡಾಗಿದೆ ಪಾಪುಗೆ ಇನ್ಫೆಕ್ಷನ್ ಆಗಲ್ವಾ ಅಂತ ಹೇಳಿಬಿಟ್ಟು. ನಾವು ಕೀಕಿಗೆ ಇಯರ್ಲಿ ಒನ್ಸು, ಅವಳಿಗೆ 6 ಮಂತ್ ಇಲ್ಲ 7 ಮಂತ್ಸ್ ಒನ್ಸು ಆ ಥರ ಎಲ್ಲ ಅವಳಿಗೆ ಡಿವಾರ್ಮಿಂಗ್ ಎಲ್ಲ ಮಾಡಿಸ್ತೀವಿ. ಅದಾದಮೇಲೆ ಇಯರ್ಲಿ ಒನ್ಸು ಅವಳಿಗೆ ಇಂಜೆಕ್ಷನ್ ಎಲ್ಲ ಮಾಡಿಸ್ತೀವಿ. ಸೊ ಆಮೇಲೆ ಇವಳಿಗೆ ಹೆಂಗೆ ಅನ್ನೋ ಕೀಕಿ ಸ್ವಲ್ಪ ರ್ಯಾಶ್ ಇದ್ದಾಳೆ, ಇಲ್ಲ ಅಂತಿಲ್ಲ. ಅವಳು ಔಟ್ಸೈಡ್ ಅವ್ರು ಯಾರಾದರೂ ನಮ್ಮನ್ನು ಟಚ್ ಮಾಡೋಕ್ಕೆ ಬಂದರೆ ಅವ್ರು ಕಚ್ಬಿಡ್ತಾಳೆ. ಆಮೇಲೆ ರೋಡಲ್ಲಿ ಯಾರಾದರೂ ಸುಮ್ಮನೆ ಅನ್ಯೂಶ್ವಲ್ಲಾಗಿ ಏನಾದರೂ ಬಿಹೇವ್ ಮಾಡ್ತಿದ್ರೆ ಅವರಿಗೂ ಅಷ್ಟೇ ಕಚ್ಚಕ್ಕೆ ಹೋಗ್ಬಿಡ್ತಾಳೆ ಆ ಥರ. ಇವಳು ಸ್ವಲ್ಪ ರ್ಯಾಶ್ ಇದ್ದಾಳೆ, ಇವಳು ಬುಜ್ಜಿ ಥರ ಅಲ್ಲ. ಬಟ್ ಸ್ಟಿಲ್ ನನ್ನ ಮಗಳಿಗೆ ಅವಳು ಎಷ್ಟೇ ಅದಕ್ಕೆ ಹಿಂಸೆ ಕೊಟ್ಟರು ಕೂಡ ಅವಳು ಅದಕ್ಕೆ ಜುಟ್ಟೆಲ್ಲ ಹಾಕಿರ್ತೀನಲ್ಲ, ಅದನ್ನು ಹಿಂಸೆ ಮಾಡಿ ಎಳೆಯೋದು ಹಂಗೆಲ್ಲ ಮಾಡ್ತಾಳೆ. ಅಂದ್ರೂ ಅವಳು ಯಾವತ್ತೂ ಬೈಟ್ ಮಾಡಿಲ್ಲ. ಕೀಕಿ ನಮ್ಮ ತಕ್ಷುವಿಗೆ ಯಾವತ್ತೂ ಅವಳು ಬೈಟ್ ಮಾಡಿಲ್ಲ. ಆ ರೀತಿ ಅವಳೊಂಥರ ಮನೆಯವ್ರಿಗೆ ಹಂಗಿರ್ತಾಳೆ. ಆಮೇಲೆ ಈ ಅವಳನ್ನ ಅವಳ ಬಾಡಿ ಟಚ್ ಎಲ್ಲರ ಹತ್ರನೂ ಅವಳು ಹಂಗೆ ಬಾಡಿ ಟಚ್ ಮಾಡಿಸ್ಕೊಳ್ಳೋದಿಲ್ಲ. ಅವಳೊಂಥರ ಟಚ್ ಮೀ ನಾಟು. ಮನೇಲಿ ನಾನು ಮತ್ತು ನಮ್ಮಮ್ಮ, ನಮ್ಮಮ್ಮಂಗೂ ಸಮ್ಟೈಮ್ಸ್ ಎಷ್ಟೊಂದು ಸರಿ ಅವಳು ಗುರ್ರಂದಿದ್ದಾಳೆ, ಸೋಮುಗಂತೂ ಕಚ್ಚೇ ಬಿಡ್ತಾಳೆ ಆ ಥರ. ಹಾಗೆ ನನ್ನ ಹತ್ರ ಹಾಗಿಲ್ಲ ಅವಳು. ನೀವು ಅವಳನ್ನ ಸ್ನಾನ ಮಾಡಿಸ್ಬೇಕಾರಾಗಲಿ, ಅವಳಿಗೆ ಕೂಮ್ ಮಾಡುವಾಗಲಿ, ಅವಳಿಗೆ ಏನಾದರೂ ಒಂದು ನಾವು ಅವಳಿಗೆ ಗ್ರೂಮ್ ಮಾಡ್ತಾ ಇರ್ವಿ ಅಂತ ಹೇಳಿದ್ರೆ ಸುಮ್ಮನೆ ಇರ್ತಾಳೆ, ಏನೂ ಮಾಡೋದಿಲ್ಲ. ನನಗೊಬ್ಳಿಗೆ ಮಾತ್ರ ಹಂಗೆ ಮಾಡೋದವಳು. ಆಮೇಲೆ ಪಟಾಕಿ ಸೌಂಡು ಅದೆಲ್ಲ ಬಂದಾಗ ಅವಳು ನನ್ನ ಹತ್ರನೇ ಓಡಿ ಬರೋದು. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನಮ್ಮಮ್ಮ ಜೊತೆನೇ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಮತ್ತು ಅವಳು ಬೆಡ್ ಮೇಲೆಲ್ಲ ಹತ್ತಲ್ಲ. ನಮ್ಮ ಮನೇಲಿ ಅದೊಂದು ಪ್ರಾಕ್ಟೀಸ್ ಇದೆ, ಬೆಡ್ ಮೇಲೆಲ್ಲ ಹತ್ಸಲ್ಲ, ಸೋಮುಗೆ ಇಷ್ಟ ಆಗಲ್ಲ. ಓನ್ಲಿ ಈ ಕಡೆ ಸೋಫಾ ಏನಿದ್ರು ಸೋಫಾ ಮೇಲೆ ಹತ್ಕೋಬೇಕು ಅವಳು. ಅದು ಬಿಟ್ಟರೆ ಇಲ್ಲಿ ನಮ್ಮಮ್ಮಂದು ಮಂಚದ ಕೆಳಗಿರ್ತಾಳೆ ಅಷ್ಟೇ. ಅವಳ್ದೊಂದು ಸಪ್ರೇಟ್ ಬೆಡ್ ಇದೆ, ಅದರಲ್ಲಿ ಇರ್ತಾಳೆ. ಅದು ಬಿಟ್ಟರೆ ಮಂಚದ ಮೇಲೆಲ್ಲ ಹತ್ಸೋದಿಲ್ಲ ನಾವು ಹಾಗೆ. Because ಅದು ಈಗಿಂದ ಅಲ್ಲ, ಚಿಕ್ಕ ಮಗು ಇದ್ದಾಗಿಂದನೂ ನಾವೇನು ಮಂಚದ ಮೇಲೆಲ್ಲ ಜಾಸ್ತಿ ಅವಳನ್ನ ಹತ್ಸೋದು ಮಾಡೋದು ಹಿಂಗೆಲ್ಲ ಮಾಡಿಲ್ಲ.
ಇದು ನೋಡಿ ಗೈಸ್, ಇಷ್ಟು ಮೆಣಸಿನ್ಕಾಯಿ ಇನ್ನೂ ಸ್ವಲ್ಪ ಬಿಟ್ಟಿತ್ತು ಆ್ಯಕ್ಚುಲಿ. ಅದನ್ನು ಇವಾಗ ಸಾಂಬಾರ್ಗೆ ಹಾಕಿರೋದು. ಇದು ಉಳ್ದಿರೋದಿದು ಇಷ್ಟು ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡದಾಗೆ ಇದೆ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ನಮ್ಮ ಗಿಡದ್ದು.
ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ನೋಡಿ, ಏನೂ ಹಾಕಿಲ್ಲ ನಾವು. ಹಣ್ಣಿನ ಸಿಪ್ಪೆಗಳು ಅಂಥದ್ದೆಲ್ಲ ಹಾಕಿರೋದಷ್ಟೇ ಬಿಟ್ಟರೆ ಇನ್ನೇನಿಲ್ಲ. ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳು, ಏನಾದರೂ ಸೌತೆಕಾಯಿ ಎಲ್ಲ ಇದು ಮಾಡಿರ್ತೀವಲ್ಲ, ಆ್ಯಪಲ್ಲು, ಅದನ್ನೆಲ್ಲ ಹಾಕಿರೋದಷ್ಟೆ. ಇನ್ನು ಎಂಥದ್ದು ಬಳಸಿಲ್ಲ ನಾವು. ಬಟ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಸಿಕ್ಕರೆ ಸಾಕಣ್ರಿ, ಒಂದು 3 ದಿವ್ಸಕ್ಕೆ ಸಾಂಬಾರ್ಗೆ ಆಗ್ಬಿಡತ್ತೆ ಇದು. ಆ ಥರ.
ಸೊಪ್ಪಿನ ಸಾರು, ಅದಾದಮೇಲೆ ಅನ್ನ, ಮುದ್ದೆ. ಮುದ್ದೆ ಕಂಪಲ್ಸರಿ ಎವ್ರಿಡೇ ಇರಲೇಬೇಕು ನಮಗೆ.
ಸೊ ಇದು ನಾಳೆಗೆ ರೆಡಿ ಮಾಡಿಟ್ಕೊಂಡಿರೋದು, ಅಂದರೆ ಶನಿವಾರಕ್ಕೆ ರೆಡಿ ಮಾಡಿಟ್ಕೊಂಡಿರೋದು. ಯಾಕಂದರೆ ಶನಿವಾರ ಸೋಮುದು ಗಾಡಿ ರೆಡಿ, ಅಂದರೆ ಡೆಲಿವರಿ ಇದೆ. ನೋಡಿ ಎಷ್ಟು ಹೂವು ತರಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಮ್ಮಮ್ಮ ಹಾರ ಮಾಡ್ತಾರೆ, ಇದೆರಡರಲ್ಲಿ ನಮ್ಮಮ್ಮನೇ ಹಾರ ಮಾಡಿಬಿಡ್ತಾರೆ ಅಷ್ಟು ಚೆನ್ನಾಗೆ. ಇದೆಲ್ಲ ಬಿಡಿ ಹೂವು, ಸುಮ್ಮನೆ ಹಾಗೆ ತೊಗೊಂಡಿರೋದು. ಮತ್ತು ಇದು ಇನ್ನೊಂದು ಕಾಕಡನ, ಹಾಂ ಕಾಕಡ ಹೂವು. ಮಲ್ಲಿಗೆ ಅದೇ ಸೂಜಿ ಮಲ್ಲಿಗೆ ಬರುತ್ತಲ್ಲ, ಅದು ಸೂಜಿ ಮಲ್ಲಿಗೆ ಇದು. ಮತ್ತು ಇಲ್ಲಿ ಇದು ಪೂಜೆಗೆ ಇಷ್ಟು ತೊಗೊಂಡಿದ್ದೀವಿ. So we are so happy. ನೋಡಿ, ಮೊನ್ನೆ ಎಲ್ಲ GST announce ಆಗಿದೆ, ಬಟ್ ರಾಯಲ್ ಎನ್ಫೀಲ್ಡ್ ಬೈಕಿಗೆಲ್ಲ GST apply ಆಗಲ್ಲ. ಇವಾಗ ನಾವು ಬುಕ್ ಮಾಡಿದ್ರು ಅಥವಾ ಕ್ಯಾನ್ಸಲ್ ಮಾಡಿದ್ರೂ ಅದು ಅಪ್ಲೈ ಆಗಲ್ಲ ಈ ವರ್ಷಕ್ಕೇ. ಯಾಕೆ ಅಂತ ಹೇಳಿದ್ರೆ 360 350 cc ಬೈಕಿಗೆಲ್ಲ ಬರಲ್ಲ ಅದು GST. ಇವರು ಹಾಕಿರೋದು ಅಪ್ಲೈ ಆಗೋದಿಲ್ಲ. ಹಾಗಾಗಿ ಅದರಿಂದ ನಮಗೆ ಏನು ಡಿಸ್ಕೌಂಟ್ ಏನೂ ಇಲ್ಲ. ಯೂಶ್ವಲಿ ರಾಯಲ್ ಎನ್ಫೀಲ್ಡ್ ಅವರು ಡಿಸ್ಕೌಂಟೇ ಕೊಡಲ್ಲ. ಯಾವುದೇ ಒಂದು ನೀವು ಯಾವುದಾದ್ರೂ ತೊಗೊಳ್ಳಿ, 10 ರೂಪಾಯಿಯು ಡಿಸ್ಕೌಂಟ್ ಕೊಡಲ್ಲ ಅವರು. ಇದು ನಾಳೆ ಪೂಜೆಗೆ ಮಾಡಿ ಇಟ್ಟಿರೋದು ಒಟ್ಟಿನಲ್ಲಿ, ಓಕೆನಾ? ಏನು ಕಿಕ್ಕಿ, ಏನು ಏನು ಬೇಕು ಬುಜ್ಜಿ? ಸೊ ಇನ್ನು ನಾನು ರೆಡಿ ಆಗಬೇಕು, ಸ್ವಲ್ಪ ಕೆಲಸ ಇದೆ ಇವತ್ತು. ನಾನು ಪಾರ್ಲರ್ಗೆಲ್ಲ ಹೋಗಬೇಕು ನೋಡಿ. ಥ್ರೆಡ್ಡಿಂಗ್ ಎಲ್ಲ ಮಾಡಿಸ್ಬೇಕು. ಐಬ್ರೋ ಫುಲ್ ಕಂಪ್ಲೀಟಾಗಿ ಬಂದುಬಿಟ್ಟಿದೆ. ಸೊ ಥ್ರೆಡ್ಡಿಂಗ್ ಎಲ್ಲ ಮಾಡಿಸ್ಕೊಂಡು ಫುಲ್ ಇವತ್ತು ಗ್ರೂಮಿಂಗ್ ಮಾಡ್ಕೊಂಡು ಬರಬೇಕು. ಹಾಂ, ಇಲ್ಲಪ್ಪ, ಅದು ಬೂಚಿ ಅಲ್ಲ, ಬೇರೆ ಏನೋ. ಹಾಗೆ ಪಾಪದು ಸ್ನಾನ ಆಗಿದೆ, ಪಾಪದು ಸ್ನಾನ ಆಗಿದೆ, ನಂದಾಗಬೇಕಷ್ಟೇ. ಮಮ್ಮಿದಾಗಿದೆ, ಸೋಮದ ಎಲ್ಲರದ್ದು ಆಗಿದೆ. ನಾನಿವತ್ತು ಕೀಕಿಗೆ ಸ್ನಾನ ಮಾಡಿಸಿ, ಪಾಪಕ್ಕೆ ಸ್ನಾನ ಮಾಡಿಸಿ ನಾನಿವಾಗ ಮಾಡ್ಕೊತಿರೋದು. ಹಾಗಾಗಿ ನಂದು ಲೇಟ್ ಆಯಿತು. ಸೊ ಬನ್ನಿ ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಇಲ್ಲಿ ಇಟ್ಕೋತಾಳೆ, ಹಂಗೆ ಬಿಡ್ತಾಳೆ, ಇಟ್ಕೋತಾಳೆ, ಹಂಗೆ ಬಿಡ್ತಾಳೆ. Yes baby.
ಮಧ್ಯಾಹ್ನದ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನಿಸುತ್ತೆ. ನಿದ್ದೆ ಮಾಡಲ್ಲ ನಾನು, ಬಟ್ ರೆಸ್ಟ್ ಮಾಡ್ತೀನಿ. Because maximum time ಇಲ್ಲೇ ಕೆಳಗಡೆ ಹಾಲಲ್ಲೇ ಇರ್ತೀನಲ್ವ. ನಮಗಿಲ್ಲಿ ಹಾಲಿಂದ ಮತ್ತೆ ತಿರ್ಗಾ ಮೇಲ್ಗಡೆ ಹೋಗಿ ಕೆಳಗಡೆ ಇಳಿದು ಹಂಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದೇ ಸರಿ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಹಂಗೆ ಸುಮ್ಮನೆ ಉಳ್ಕೊತೀನಿ ಹಾಸಿಗೆ ಮೇಲೆ. ಸಂಜೆ ಆದಮೇಲೆ ಯೂಶ್ವಲಾಗೆ ಪಾಪುಗೆ, ಅವಳು ಮಲ್ಕೊಂಡು ಎದ್ದೊಳ್ತಾಳಲ್ಲ, ಅವಳಿಗೆ ಮೊಟ್ಟೆ ಬೇಯಿಸ್ಬೇಕು. ಅದಾದಮೇಲೆ ಸೋಮು ಏನಾದ್ರು ಜಿಮ್ಮಿಗೆ ಹೋಗ್ತಾಯಿದ್ರೆ ಅವ್ರಿಗೇನಾದರೂ, ಅವರು ಮೊಟ್ಟೆನೇ ತಿನ್ಕೊಂಡು ಹೋಗೋದು ಸಾಮಾನ್ಯ, ಇನ್ನೇನು ಎಕ್ಸ್ಟ್ರಾ ಇವಾಗೇನು ತಿಂತಿಲ್ಲ, ಬರೀ ಮೊಟ್ಟೆ ತಿನ್ಕೊಂಡು ಹೋಗ್ತಾರೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಒಂದು 4 ಮೊಟ್ಟೆ ತಿಂತಿದ್ರು, ಇವಾಗ ಒಂದು 6 ಮೊಟ್ಟೆ ತಿಂತಾರೆ. ನಮ್ಮ ಪಾಪಣಿ ಒಂದು 2-3 ಮೊಟ್ಟೆ ತಿನ್ಕೋತಾಳೆ ಆ ಥರ. ಮೊನ್ನೆ ವೀಡಿಯೋ ಹಾಕಿದ್ರಲ್ಲಿ ಸುಮಾರು ಜನ ಹೇಳ್ತಾಯಿದ್ರಿ, ಗೊಂಬೆ ಮಗನ ತುಂಬ ಮಿಸ್ ಮಾಡ್ಕೋತೀವಿ, ಇನ್ಮೇಲೆ ವೀಡಿಯೋದಲ್ಲಿ ತೋರಿಸಲ್ಲ ನೀವು ಅಂತ ಹೇಳ್ತಾಯಿದ್ರಿ. ನಾನು ಏನು ಮಾಡಲಿ, ಯಾವುದಾದ್ರು ಒಂದು ವೀಡಿಯೋ ಹಾಕಿದ ತಕ್ಷಣ ಇಮ್ಮಿಡಿಯೇಟಾಗೆ ಜ್ವರ ಬಂದ್ಬಿಡತ್ತೆ ಅವಳಿಗೆ. ಆಮೇಲೆ ಒಂಥರ ಅದು ಏನೋ ಗೊತ್ತಿಲ್ಲ, ನಾವು ಅಬ್ಸರ್ವ್ ಮಾಡಿರೋದು ಅದು. ಓಕೆ, ಮೆಸೇಜಲ್ಲೂ ಕಮೆಂಟಲ್ಲೂ ಹೇಳ್ತಿದ್ರಿ, ಮೊಬೈಲಲ್ಲಿ ಏನೂ ಆಗಲ್ಲ, ಹೊರ್ಗಡೆ ಜನ ನೋಡ್ತಾರಲ್ಲ ಆವಾಗ. ಇಲ್ಲ, ಅವಳಿಗೆ ನಾವು ದೃಷ್ಟಿ ತೆಗಿತೀವಿ, ಮತ್ತು ಇಲ್ಲೆಲ್ಲೂ ಹೋಗಲ್ಲ ಅವಳೇನು ಸಾಮಾನ್ಯ ಪಕ್ಕದ ಮನೆ ಆಂಟಿ ಮನೆಗೆ ಹೋಗ್ತಾಳೆ, ಇಲ್ಲಾಂದರೆ ಪಕ್ಕದ ಮನೆ ಇನ್ನೊಂದು ಮಗು ಇದೆ ಅವ್ರ ಜೊತೆಗೆ ಆಟ ಆಡ್ತಾಳೆ, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಹೋಗೋದಿಲ್ಲ. ಬಟ್ ಯಾವಾಗ ನಾನು ಅವಳದು ಏನಾದರೂ ಪೋಸ್ಟ್ ಮಾಡ್ತೀನಿ ನೋಡಿ, ಇವಾಗ ಕೃಷ್ಣ ಜನ್ಮಾಷ್ಟಮಿದಾಗಲಿ ಸ್ವತಂತ್ರ ದಿನಾಚರಣೆದಾಗಲಿ, ಅದಾದಮೇಲೆ ಇದೆಲ್ಲ ನಡೀತಿರೋದು. ಹಾಗಾಗಿ ನಜರ್ is real ಅಂತ ನನಗೆ ಗೊತ್ತಿತ್ತು, ಬಟ್ ಅವಳ ವಿಷಯದಲ್ಲಿ ಅದು ಯಾವಾಗಲೂ ಆಗ್ತಾಯಿದ್ದಿದ್ರಿಂದ ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿದ್ದೀವಿ ಅಷ್ಟೇ ಇವಾಗ. ಅದು ಏನೋ ಅಪ್ಪ, ಎಲ್ಲಾದರೂ ಒಂಚೂರು ಅಪ್ಲೋಡ್ ಮಾಡಿದ್ರೆ ಸ್ಟಾರ್ಟು ಮತ್ತು ಅವಳಿಗೆ ಜ್ವರ, ಕೆಮ್ಮು, ಶೀತ ಈ ಥರ. ಫ್ಲೂ ಆಗುತ್ತೆ ಅನ್ನೋದಕ್ಕೆ, ಫ್ಲೂ ಆಗೋದಕ್ಕೆ ಅವಳನ್ನ ನಾವು ಎಲ್ಲೂ ಕಳ್ಸೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅವರಪ್ಪ ಅವಳನ್ನ ಯಾವ ಥರ ಟ್ರೀಟ್ ಮಾಡ್ತಾರಂದರೆ, ಈಗಲೂ ನೀವು ಅವಳನ್ನ ತೊಗೊಂಡೋಗಿ ಮಣ್ಣು ಮೇಲೆ ಬಿಡಿ, ಅವಳು ನಡೆಯೋದೇ ಇಲ್ಲ ಅದ್ರ ಮೇಲೆ, ಅವಳಿಗೆ ಅದು ಅಭ್ಯಾಸನೇ ಇಲ್ಲ. ಆ ಥರ ಅವರು ಆಚೆ ಹೋದ್ರೂ ಅವಳನ್ನೆಲ್ಲೂ ಬಿಡೋದು ಇಲ್ಲ ಅವರು. ಆ ಥರ ಅವಳನ್ನ ನೋಡ್ಕೊತಿರೋದು, ಹಂಗೆ ಅವಳನ್ನ ಟೇಕ್ ಕೇರ್ ಮಾಡೋದು ನಾವು.
ಈಗ ವೆದರ್ ಬೇರೆ ಚೆನ್ನಾಗಿಲ್ಲ, ಫ್ಲೂ ಜಾಸ್ತಿ ಇದೆ. ಸೊ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕೋ ವೀಡಿಯೋ, ಪ್ರತಿ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು.